ಇನ್ನು ಧರ್ಮಸ್ಥಳ ಷಡ್ಯಂತರ ಕೇಸ್ನಲ್ಲಿ ಸಿಬಿಐ ರೀ ಎಂಟ್ರಿ ಆಗುತ್ತೆ. ಸಿಬಿಐ ತನಿಖೆಗೆ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ. ಈಗಾಗಲೇ ಇಡಿ ಅಧಿಕಾರಿಗಳು ತನಿಖೆಯನ್ನು ಆರಂಭ ಮಾಡಿದ್ದಾರೆ. ತಿಮ್ಮಣ್ಣ ಮಟ್ಟಣ್ಣಗೆ ಫಂಡಿಂಗ್ ಆಗಿದ್ರೆ ಅದೆಲ್ಲವೂ ಕೂಡ ಹೊರಬರುತ್ತೆ. ದೆಹಲಿಯಲ್ಲಿ ಕುಳಿತು ಹೀಗೆ ಮಾಡೋಕೆ ಸೂಚನೆ ಕೊಟ್ಟದ್ದು ಯಾರು, ಇದ್ರ ಬಗ್ಗೆ ಸಿಬಿಐ ತನಿಖೆ ಆಗಬೇಕು ಅಂತ ಹೇಳಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಅಫಿಷಿಯಲಿ ಮತ್ತು ನಮ್ಮ ಸಾರ್ವಜನಿಕ ವೇದಿಕೆಗಳಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಸಿಬಿಐ ಮತ್ತೆ ಇಡಿ ತನಿಖೆ ಆಗಬೇಕು ಅನ್ನುವಂತ ಆಗ್ರಹವನ್ನು ನಾವು ಮಾಡಿದ್ದೀವಿ. ಈಗಾಗಲೇ ಇಡಿಯಿಂದ ತನಿಖೆ ಪ್ರಾರಂಭ ಆಗಿದೆ. 2-3 ಎನ್ಜಿಒಗಳಿಗೆ ನೋಟಿಸ್ಗಳು ಸಿಕ್ಕಿದೆ. ಈ ಇಡೀ ಧರ್ಮಸ್ಥಳ ಕಾಂಟ್ರವರ್ಸಿಯಲ್ಲಿ ಈ ತಿಮ್ಮಣ್ಣ, ಮಟ್ಟಣ್ಣ, ಸಮೀರ, ಅವ್ರ ಹಿಂದೆ ಇರುವಂತಹ ಮುಖವಾಡಗಳು, ಅವ್ರ ಹಿಂದೆ ಇರುವಂತಹ ಯಾರ್ಯಾರು ಶಕ್ತಿಗಳು, ಯಾರಿಗೆ ಯಾರು ಫಂಡಿಂಗ್ ಕೊಟ್ರು, ಯಾರು ಡೈರೆಕ್ಷನ್ ಮಾಡಿದ್ರು, ಯಾರು ಪ್ರೊಡ್ಯೂಸ್ ಮಾಡಿದ್ರು, ಯಾರು ಚಿತ್ರಕಥೆ ಸಂಕಲನ ನಿರ್ದೇಶನ ಮಾಡಿದ್ರು, ಇದೆಲ್ಲವೂ ಕೂಡ ಹೊರಗಡೆ ಬಯಲಾಗುವಂತ ಸಮಯ ಬಹಳ ಹತ್ರದಲ್ಲಿದೆ. ಯಾರ್ಯಾರು ಡೆಲ್ಲಿಲಿ ಕೂತ್ಕೊಂಡು, ಬೆಂಗಳೂರಿನಲ್ಲಿ ಕೂತ್ಕೊಂಡು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಇಲ್ಲಿನ ಎಸ್ಐಟಿಗೆ, ಪೊಲೀಸ್ನವರಿಗೆ ಡೈರೆಕ್ಷನ್ಗಳು ಕೊಡ್ತಾ ಇದ್ರು, ಇದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಬಹಿರಂಗ ಆಗುವಂತದ್ದಿದೆ. ಇಡೀ ತನಿಖೆ ಈಗಾಗಲೇ ಪ್ರಾರಂಭ ಆಗಿದೆ. ಕೇಂದ್ರದ ಬೇರೆ ಸಂಸ್ಥೆಗಳೂ ಕೂಡ ಈ ಷಡ್ಯಂತ್ರ ಬಯಲು ಮಾಡುವಂತ ದೃಷ್ಟಿಯಲ್ಲಿ ತನಿಖೆ ಆಗಬೇಕು ಅನ್ನುವಂತ ನಮ್ಮ ಆಗ್ರಹ ಇದೆ. ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಅಫಿಷಿಯಲಿ ಮತ್ತು ನಮ್ಮ ಸಾರ್ವಜನಿಕ ವೇದಿಕೆಗಳಿಂದ ಕೇಂದ್ರ ಸರ್ಕಾರಕ್ಕೆ ನಾವು
ಇನ್ನು ಧರ್ಮಸ್ಥಳ ಷಡ್ಯಂತರ ಕೇಸ್ನಲ್ಲಿ ಸಿಬಿಐ ರೀ ಎಂಟ್ರಿ ಆಗುತ್ತೆ. ಸಿಬಿಐ ತನಿಖೆಗೆ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ. ಈಗಾಗಲೇ ಇಡಿ ಅಧಿಕಾರಿಗಳು ತನಿಖೆಯನ್ನು ಆರಂಭ ಮಾಡಿದ್ದಾರೆ. ತಿಮ್ಮಣ್ಣ ಮಟ್ಟಣ್ಣಗೆ ಫಂಡಿಂಗ್ ಆಗಿದ್ರೆ ಅದೆಲ್ಲವೂ ಕೂಡ ಹೊರಬರುತ್ತೆ. ದೆಹಲಿಯಲ್ಲಿ ಕುಳಿತು ಹೀಗೆ ಮಾಡೋಕೆ ಸೂಚನೆ ಕೊಟ್ಟದ್ದು ಯಾರು, ಇದ್ರ ಬಗ್ಗೆ ಸಿಬಿಐ ತನಿಖೆ ಆಗಬೇಕು ಅಂತ ಹೇಳಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಅಫಿಷಿಯಲಿ ಮತ್ತು ನಮ್ಮ ಸಾರ್ವಜನಿಕ ವೇದಿಕೆಗಳಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಸಿಬಿಐ ಮತ್ತೆ ಇಡಿ ತನಿಖೆ ಆಗಬೇಕು ಅನ್ನುವಂತ ಆಗ್ರಹವನ್ನು ನಾವು ಮಾಡಿದ್ದೀವಿ. ಈಗಾಗಲೇ ಇಡಿಯಿಂದ ತನಿಖೆ ಪ್ರಾರಂಭ ಆಗಿದೆ. 2-3 ಎನ್ಜಿಒಗಳಿಗೆ ನೋಟಿಸ್ಗಳು ಸಿಕ್ಕಿದೆ. ಈ ಇಡೀ ಧರ್ಮಸ್ಥಳ ಕಾಂಟ್ರವರ್ಸಿಯಲ್ಲಿ ಈ ತಿಮ್ಮಣ್ಣ, ಮಟ್ಟಣ್ಣ, ಸಮೀರ, ಅವ್ರ ಹಿಂದೆ ಇರುವಂತಹ ಮುಖವಾಡಗಳು, ಅವ್ರ ಹಿಂದೆ ಇರುವಂತಹ ಯಾರ್ಯಾರು ಶಕ್ತಿಗಳು, ಯಾರಿಗೆ ಯಾರು ಫಂಡಿಂಗ್ ಕೊಟ್ರು, ಯಾರು ಡೈರೆಕ್ಷನ್ ಮಾಡಿದ್ರು, ಯಾರು ಪ್ರೊಡ್ಯೂಸ್ ಮಾಡಿದ್ರು, ಯಾರು ಚಿತ್ರಕಥೆ ಸಂಕಲನ ನಿರ್ದೇಶನ ಮಾಡಿದ್ರು, ಇದೆಲ್ಲವೂ ಕೂಡ ಹೊರಗಡೆ ಬಯಲಾಗುವಂತ ಸಮಯ ಬಹಳ ಹತ್ರದಲ್ಲಿದೆ. ಯಾರ್ಯಾರು ಡೆಲ್ಲಿಲಿ ಕೂತ್ಕೊಂಡು, ಬೆಂಗಳೂರಿನಲ್ಲಿ ಕೂತ್ಕೊಂಡು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಇಲ್ಲಿನ SITಗೆ, ಪೊಲೀಸ್ನವರಿಗೆ ಡೈರೆಕ್ಷನ್ಗಳು ಕೊಡ್ತಾ ಇದ್ರು, ಇದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಬಹಿರಂಗ ಆಗುವಂತದ್ದಿದೆ. ಇಡೀ ತನಿಖೆ ಈಗಾಗಲೇ ಪ್ರಾರಂಭ ಆಗಿದೆ. ಕೇಂದ್ರ ಸರ್ಕಾರದ, ಕೇಂದ್ರದ ಬೇರೆ ಸಂಸ್ಥೆಗಳೂ ಕೂಡ ಈ ಷಡ್ಯಂತ್ರ ಬಯಲು ಮಾಡುವಂತ ದೃಷ್ಟಿಯಲ್ಲಿ ತನಿಖೆ ಆಗಬೇಕು ಅನ್ನುವಂತ ನಮ್ಮ ಆಗ್ರಹ ಇದೆ. ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಅಫಿಷಿಯಲಿ ಮತ್ತು ನಮ್ಮ ಸಾರ್ವಜನಿಕ ವೇದಿಕೆಗಳಿಂದ ಕೇಂದ್ರ ಸರ್ಕಾರಕ್ಕೆ ನಾವು
ಇನ್ನು ಧರ್ಮಸ್ಥಳ ಷಡ್ಯಂತರ ಕೇಸ್ನಲ್ಲಿ ಸಿಬಿಐ ರೀ ಎಂಟ್ರಿ ಆಗುತ್ತಾ? ಸಿಬಿಐ ತನಿಖೆಗೆ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ. ಈಗಾಗಲೇ ಇಡಿ ಅಧಿಕಾರಿಗಳು ತನಿಖೆಯನ್ನು ಆರಂಭ ಮಾಡಿದ್ದಾರೆ. ತಿಮ್ಮಣ್ಣ, ಮಟ್ಟಣ್ಣಗೆ ಫಂಡಿಂಗ್ ಆಗಿದ್ರೆ ಅದೆಲ್ಲವೂ ಕೂಡ ಹೊರಬರುತ್ತೆ. ದೆಹಲಿಯಲ್ಲಿ ಕುಳಿತು ಹೀಗ್ ಮಾಡೋಕೆ ಸೂಚನೆ ಕೊಟ್ಟದ್ದು ಯಾರು, ಇದ್ರ ಬಗ್ಗೆ ಸಿಬಿಐ ತನಿಖೆ ಆಗಬೇಕು ಅಂತ ಹೇಳಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಅಫಿಷಿಯಲಿ ಮತ್ತು ನಮ್ಮ ಸಾರ್ವಜನಿಕ ವೇದಿಕೆಗಳಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಸಿಬಿಐ ಮತ್ತೆ ಇಡಿ ತನಿಖೆ ಆಗಬೇಕು ಅನ್ನುವಂತ ಆಗ್ರಹವನ್ನು ನಾವು ಮಾಡಿದ್ದೀವಿ. ಈಗಾಗಲೇ ಇಡಿಯಿಂದ ತನಿಖೆ ಪ್ರಾರಂಭ ಆಗಿದೆ. 2-3 NGOಗಳಿಗೆ ನೋಟಿಸ್ಗಳು ಸಿಕ್ಕಿದೆ. ಈ ಇಡೀ ಧರ್ಮಸ್ಥಳ ಕಾಂಟ್ರವರ್ಸಿಯಲ್ಲಿ ಈ ತಿಮ್ಮಣ್ಣ, ಮಟ್ಟಣ್ಣ, ಸಮೀರ, ಅವ್ರ ಹಿಂದೆ ಇರುವಂತಹ ಮುಖವಾಡಗಳು, ಅವ್ರ ಹಿಂದೆ ಇರುವಂತಹ ಯಾರ್ಯಾರು ಶಕ್ತಿಗಳು, ಯಾರಿಗೆ ಯಾರು ಫಂಡಿಂಗ್ ಕೊಟ್ರು, ಯಾರು ಡೈರೆಕ್ಷನ್ ಮಾಡಿದ್ರು, ಯಾರು ಪ್ರೊಡ್ಯೂಸ್ ಮಾಡಿದ್ರು, ಯಾರು ಚಿತ್ರಕಥೆ ಸಂಕಲನ ನಿರ್ದೇಶನ ಮಾಡಿದ್ರು, ಇದೆಲ್ಲವೂ ಕೂಡ ಹೊರಗಡೆ ಬಯಲಾಗುವಂತ ಸಮಯ ಬಹಳ ಹತ್ರದಲ್ಲಿದೆ. ಯಾರ್ಯಾರು ಡೆಲ್ಲಿಲಿ ಕೂತ್ಕೊಂಡು, ಬೆಂಗಳೂರಿನಲ್ಲಿ ಕೂತ್ಕೊಂಡು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಇಲ್ಲಿನ SITಗೆ, ಪೊಲೀಸ್ನವರಿಗೆ ಡೈರೆಕ್ಷನ್ಗಳು ಕೊಡ್ತಾ ಇದ್ರು, ಇದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಬಹಿರಂಗ ಆಗುವಂತದ್ದಿದೆ. ಇಡೀ ತನಿಖೆ ಈಗಾಗಲೇ ಪ್ರಾರಂಭ ಆಗಿದೆ. ಕೇಂದ್ರ ಸರ್ಕಾರದ, ಕೇಂದ್ರದ ಬೇರೆ ಸಂಸ್ಥೆಗಳೂ ಕೂಡ ಈ ಷಡ್ಯಂತ್ರ ಬಯಲು ಮಾಡುವಂತ ದೃಷ್ಟಿಯಲ್ಲಿ ತನಿಖೆ ಆಗಬೇಕು ಅನ್ನುವಂತ ನಮ್ಮ ಆಗ್ರಹ ಇದೆ. ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಅಫಿಷಿಯಲಿ ಮತ್ತು ನಮ್ಮ ಸಾರ್ವಜನಿಕ ವೇದಿಕೆಗಳಿಂದ ಕೇಂದ್ರ ಸರ್ಕಾರಕ್ಕೆ ನಾವು
ಇನ್ನು ಧರ್ಮಸ್ಥಳ ಷಡ್ಯಂತರ ಕೇಸ್ನಲ್ಲಿ ಸಿಬಿಐ ರೀ ಎಂಟ್ರಿ ಆಗುತ್ತಾ? ಸಿಬಿಐ ತನಿಖೆಗೆ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ. ಈಗಾಗಲೇ ಇಡಿ ಅಧಿಕಾರಿಗಳು ತನಿಖೆಯನ್ನು ಆರಂಭ ಮಾಡಿದ್ದಾರೆ. ತಿಮ್ಮಣ್ಣ, ಮಟ್ಟಣ್ಣಗೆ ಫಂಡಿಂಗ್ ಆಗಿದ್ರೆ ಅದೆಲ್ಲವೂ ಕೂಡ ಹೊರಬರುತ್ತೆ. ದೆಹಲಿಯಲ್ಲಿ ಕುಳಿತು ಹೀಗ್ ಮಾಡೋಕೆ ಸೂಚನೆ ಕೊಟ್ಟದ್ದು ಯಾರು, ಇದ್ರ ಬಗ್ಗೆ ಸಿಬಿಐ ತನಿಖೆ ಆಗಬೇಕು ಅಂತ ಹೇಳಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಅಫಿಷಿಯಲಿ ಮತ್ತು ನಮ್ಮ ಸಾರ್ವಜನಿಕ ವೇದಿಕೆಗಳಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಸಿಬಿಐ ಮತ್ತೆ ಇಡಿ ತನಿಖೆ ಆಗಬೇಕು ಅನ್ನುವಂತ ಆಗ್ರಹವನ್ನು ನಾವು ಮಾಡಿದ್ದೀವಿ. ಈಗಾಗಲೇ ಇಡಿಯಿಂದ ತನಿಖೆ ಪ್ರಾರಂಭ ಆಗಿದೆ. 2-3 ಎನ್ಜಿಒಗಳಿಗೆ ನೋಟಿಸ್ಗಳು ಸಿಕ್ಕಿವೆ. ಈ ಇಡೀ ಧರ್ಮಸ್ಥಳ ಕಾಂಟ್ರವರ್ಸಿಯಲ್ಲಿ ಈ ತಿಮ್ಮಣ್ಣ, ಮಟ್ಟಣ್ಣ, ಸಮೀರ, ಅವ್ರ ಹಿಂದೆ ಇರುವಂತಹ ಮುಖವಾಡಗಳು, ಅವ್ರ ಹಿಂದೆ ಇರುವಂತಹ ಯಾರ್ಯಾರು ಶಕ್ತಿಗಳು, ಯಾರಿಗೆ ಯಾರು ಫಂಡಿಂಗ್ ಕೊಟ್ರು, ಯಾರು ಡೈರೆಕ್ಷನ್ ಮಾಡಿದ್ರು, ಯಾರು ಪ್ರೊಡ್ಯೂಸ್ ಮಾಡಿದ್ರು, ಯಾರು ಚಿತ್ರಕಥೆ ಸಂಕಲನ ನಿರ್ದೇಶನ ಮಾಡಿದ್ರು, ಇದೆಲ್ಲವೂ ಕೂಡ ಹೊರಗಡೆ ಬಯಲಾಗುವಂತ ಸಮಯ ಬಹಳ ಹತ್ರದಲ್ಲಿದೆ. ಯಾರ್ಯಾರು ಡೆಲ್ಲಿಲಿ ಕೂತ್ಕೊಂಡು, ಬೆಂಗಳೂರಿನಲ್ಲಿ ಕೂತ್ಕೊಂಡು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಇಲ್ಲಿನ ಎಸ್ಐಟಿಗೆ, ಪೊಲೀಸ್ನವರಿಗೆ ಡೈರೆಕ್ಷನ್ಗಳು ಕೊಡ್ತಾ ಇದ್ರು, ಇದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಬಹಿರಂಗ ಆಗುವಂತದ್ದಿದೆ. ಇಡಿ ತನಿಖೆ ಈಗಾಗಲೇ ಪ್ರಾರಂಭ ಆಗಿದೆ. ಕೇಂದ್ರ ಸರ್ಕಾರದ, ಕೇಂದ್ರದ ಬೇರೆ ಸಂಸ್ಥೆಗಳೂ ಕೂಡ ಈ ಷಡ್ಯಂತ್ರ ಬಯಲು ಮಾಡುವಂತ ದೃಷ್ಟಿಯಲ್ಲಿ ತನಿಖೆ ಆಗಬೇಕು ಅನ್ನುವಂತ ನಮ್ಮ ಆಗ್ರಹ ಇದೆ. ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಅಫಿಷಿಯಲಿ ಮತ್ತು ನಮ್ಮ ಸಾರ್ವಜನಿಕ ವೇದಿಕೆಗಳಿಂದ ಕೇಂದ್ರ ಸರ್ಕಾರಕ್ಕೆ ನಾವು
ಇನ್ನು ಧರ್ಮಸ್ಥಳ ಷಡ್ಯಂತರ ಕೇಸ್ನಲ್ಲಿ ಸಿಬಿಐ ರೀ ಎಂಟ್ರಿ ಆಗುತ್ತಾ? ಸಿಬಿಐ ತನಿಖೆಗೆ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ. ಈಗಾಗಲೇ ಇಡಿ ಅಧಿಕಾರಿಗಳು ತನಿಖೆಯನ್ನು ಆರಂಭ ಮಾಡಿದ್ದಾರೆ. ತಿಮ್ಮಣ್ಣ, ಮಟ್ಟಣ್ಣಗೆ ಫಂಡಿಂಗ್ ಆಗಿದ್ರೆ ಅದೆಲ್ಲವೂ ಕೂಡ ಹೊರಬರುತ್ತೆ. ದೆಹಲಿಯಲ್ಲಿ ಕುಳಿತು ಹೀಗ್ ಮಾಡೋಕೆ ಸೂಚನೆ ಕೊಟ್ಟದ್ದು ಯಾರು, ಇದ್ರ ಬಗ್ಗೆ ಸಿಬಿಐ ತನಿಖೆ ಆಗಬೇಕು ಅಂತ ಹೇಳಿ ಸಂಸದ ತೇಜಸ್ವಿ ಸೂರ್ಯ ಆಗ್ರಹಿಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ಸಂಸದರು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಅಫಿಷಿಯಲಿ.